ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ವಾಣೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್. ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಸನಾತನ ವೈದಿಕ ಪರಂಪರೆಯ ಪರಿರಕ್ಷಣೆ ಅನ್ನುವಂತಹದ್ದು ಅನೇಕ ಬಗೆಯಾದ ಆಯಾಮಗಳನ್ನು ಹೊಂದಿರತಕ್ಕಂಥದ್ದಾಗಿದೆ. ಅವುಗಳ ಪೈಕಿ ಪ್ರಾಚೀನ ಕಾಲದಿಂದಲೂ ಬಂದಂತಹ ಗುರು ಶಿಷ್ಯ ಸಂಬಂಧದಿಂದ ಪಾಠ ಪ್ರವಚನಗಳು, ಅದೇ ರೀತಿಯಾಗಿ ಗ್ರಂಥಲೇಖನ, ಉಪನ್ಯಾಸ ಕಾರ್ಯಕ್ರಮ, ಪುರಾಣ ಪ್ರವಚನ ಮತ್ತು ಲೇಖನಗಳು, ಅನುವಾದಗಳು, ಜೊತೆಯಲ್ಲಿ ಮಾಸಪತ್ರಿಕೆಗಳು, ಇವುಗಳ ಮೂಲಕವಾಗಿ ನಡೀತಾ ಇರತಕ್ಕಂತಹದ್ದು ಎಲ್ಲರಿಗೂ ತಿಳಿದಂತಹ ವಿಷಯವಾಗಿದೆ. ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಂತ್ರಜ್ಞಾನದ ಮೂಲಕವಾಗಿಯೂ ಕೂಡ ತತ್ವಜ್ಞಾನದ ಒಂದು ಪ್ರಸಾರ ಪ್ರಚಾರವನ್ನ ಕೈಗೊಳ್ಳಬೇಕು ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ದೇಶ ವಿದೇಶಗಳಲ್ಲಿ ಇರತಕ್ಕಂತಹ ಧರ್ಮಾಭಿಮಾನಿಗಳ ಒಂದು ಅಪೇಕ್ಷೆ ಮತ್ತು ಅವರ ಕೋರಿಕೆಗೆ ಮೇರೆಗೆ ಈಗಾಗಲೇ ನಾವು ನಡೆಸ್ತಾ ಇದ್ದಂತಹ ಧಾರ್ಮಿಕ ಪ್ರಶ್ನೋತ್ತರಗಳ ಮೂಲಕವಾಗಿಯೂ ಕೂಡ ಸನಾತನ ಧರ್ಮ ಪ್ರಚಾರವನ್ನು ನಾವು ಮಾಡಬೇಕು ಅನ್ನುವಂತಹದ್ದು ನಡೀತಾ ಇದೆ. ಅದನ್ನ ಕೆಲವು ಕಾರಣಾಂತರಗಳಿಂದ ಸ್ಥಗಿತಗೊಳಿಸಿರ್ತಕ್ಕಂಥದ್ದನ್ನ ಪುನಃ ಅದನ್ನ ಪ್ರಾರಂಭಿಸಿ ತಂತ್ರಜ್ಞಾನವನ್ನು ಬಳಸಿಕೊಂಡು ತನ್ಮೂಲಕವಾಗಿಯೂ ಕೂಡ ಧರ್ಮ ಪ್ರಚಾರವನ್ನ ಶ್ರೀಮಠ ಕೈಗೊಂಡಿದೆ. ಇದರ ಹಿನ್ನೆಲೆಯಲ್ಲಿ ಧಾರ್ಮಿಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ, ಸಿದ್ಧಾಂತ ಪ್ರಮೇಯಗಳಿಗೆ ಸಂಬಂಧಪಟ್ಟಂತೆ, ಉಪಾಸನೆಗೆ ಸಂಬಂಧಪಟ್ಟಂತೆ, ಅದೇ ರೀತಿಯಾಗಿ ಇಂದಿನ ದೇಶ ಕಾಲ ಪರಿಸ್ಥಿತಿಗಳನ್ನು ಅನುಸರಿಸಿ ಧರ್ಮದ ಅನುಷ್ಠಾನದ ಬಗ್ಗೆ ಅನೇಕರಿಗೆ ಅನೇಕ ಬಗೆಯಾದಂತಹ ಸಂಶಯಗಳು, ಅದೇ ರೀತಿಯಾಗಿ ಅವರಿಗೆ ಸರಿಯಾಗಿ ತಿಳುವಳಿಕೆ ಇಲ್ಲದೆ ಇರತಕ್ಕಂತಹದ್ದು ತಿಳಿದು ಅದರ ಮೂಲಕವಾಗಿಯೂ ಕೂಡ ನಮ್ಮ ಸನಾತನ ಧರ್ಮ ಪ್ರಚಾರವನ್ನ, ಶ್ರೀಮನ್ಮಧ್ವಾಚಾರ್ಯರ ತತ್ವಜ್ಞಾನದ ಪ್ರಚಾರವನ್ನ ಕೈಗೊಳ್ಳಬೇಕು ಅಧಿಕಾರಿಗಳಿಗೆ, ಸೂಕ್ತ ವ್ಯಕ್ತಿಗಳಿಗೆ ಎಂಬುದಾಗಿ ನಾವು ಧಾರ್ಮಿಕ ಪ್ರಶ್ನೋತ್ತರಗಳು ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದ್ದೇವೆ. ಈ ಧಾರ್ಮಿಕ ಪ್ರಶ್ನೋತ್ತರಗಳು ಅನ್ನೋದು ಹೇಗಿರುತ್ತೆ ಅಂತಂದ್ರೆ, ಎಲ್ಲ ಸಾಧಕರ ಮತ್ತು ಜಿಜ್ಞಾಸುಗಳ ಪ್ರಶ್ನೆಗಳನ್ನ ನಾವು ಸೇಕರಿಸಿ ಅದನ್ನ ನಮ್ಮ ಶ್ರೀಮಠದ ವಿದ್ವಾಂಸರುಗಳು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಈ ಪ್ರಶ್ನೆಗಳಿಗೆ ಶಾಸ್ತ್ರೀಯ ಪ್ರಮಾಣ ಸಮೇತವಾದ ಉತ್ತರಗಳನ್ನ ನಾವು ಶ್ರೀಮಠದ ಪೀಠದ ವತಿಯಿಂದ ನಾವು ನೀಡ್ತೇವೆ. ಜೊತೆಯಲ್ಲಿ ನಮ್ಮ ವಿದ್ಯಾಗುರುಗಳು, ನಮ್ಮ ಪೂರ್ವಾಶ್ರಮದ ತಂದೆಗಳು, ನಮ್ಮ ಶ್ರೀಮಠದ ಹಿರಿಯ ವಿದ್ವಾಂಸರಾಗಿರ್ತಕ್ಕಂತಹ ಪಂಡಿತ ಕೇಸರಿ ಮಹಾಮಹಾಪಾಧ್ಯಾಯ, ರಾಷ್ಟ್ರಪತಿ ಪ್ರಶಸ್ತಿ ಭಾಜನರಾಗಿರ್ತಕ್ಕಂತಹ ರಾಜಾ ಎಸ್ ಗಿರಿರಾಜಾಚಾರ್ಯರು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಅವರೂ ನೀಡ್ತಾರೆ, ನಾವು ನೀಡ್ತೇವೆ. ಇನ್ನು ಅವಶ್ಯಕತೆ ಹೆಚ್ಚಿನ ಪ್ರಶ್ನೆಗಳು, ಹೆಚ್ಚಿನ ಸಮಯವನ್ನು ಅದಕ್ಕೆ ನೀಡಬೇಕಾದಾಗ ಬೇರೆ ಬೇರೆ ವಿದ್ವಾಂಸರುಗಳನ್ನು ಕೂಡ ತೊಡಗಿಸಿಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸುವಂತಹ ಒಂದು ಯೋಜನೆಯನ್ನ ನಾವು ಹೊಂದಿದ್ದೇವೆ. ಇದನ್ನ ನಮ್ಮ ಶ್ರೀಮಠದ ಅಧಿಕೃತ ವೆಬ್ಸೈಟ್ನಲ್ಲಿ, ಯೂಟ್ಯೂಬ್ನಲ್ಲಿ, ಅದೇ ರೀತಿಯಾಗಿ ಫೇಸ್ಬುಕ್ ಮೊದಲಾದಂತಹ ಮಾಧ್ಯಮಗಳ ಮೂಲಕವಾಗಿ ಇದನ್ನು ಪ್ರಚುರಪಡಿಸ್ತಾ ಇದ್ದೇವೆ. ಜಿಜ್ಞಾಸುಗಳೆಲ್ಲರೂ ಕೂಡ ಇದಕ್ಕೆ ವಿಶೇಷವಾಗಿ ಪ್ರೋತ್ಸಾಹವನ್ನು ನೀಡುವ ಮೂಲಕ ಇಲ್ಲಿ ನೀಡುವ ಪ್ರಶ್ನೋತ್ತರಗಳನ್ನು ಚೆನ್ನಾಗಿ ಗ್ರಹಣ ಮಾಡಿ ಅದರಲ್ಲಿ ಪಾಲ್ಗೊಂಡು ಅದನ್ನು ವೀಕ್ಷಿಸಿ ಅದರಂತೆ ಅನುಷ್ಠಾನ ಮಾಡಿದ್ರೆ ಅದಕ್ಕೆ ಪರಿಪೂರ್ಣವಾದಂತಹ ಒಂದು ಸಾರ್ಥಕತೆ ಅನ್ನುವಂತಹದ್ದಾಗತ್ತೆ. ಆದ್ರಿಂದ ಧರ್ಮ ಅನ್ನುವಂತಹದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಂತಹ ಧರ್ಮವನ್ನ ನಾವು ಬಿಡಬಾರ್ದು. ಧರ್ಮವನ್ನ ಪಾಲನೆ ಮಾಡಬೇಕು, ಧರ್ಮವನ್ನ ರಕ್ಷಣೆ ಮಾಡಬೇಕು, ಧರ್ಮವನ್ನ ಪ್ರಚಾರ ಮಾಡಬೇಕು. ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ ಎಂಬುದಾಗಿ ಹೇಳಿದಂತೆ ನಮ್ಮ ಸನಾತನ ವೈದಿಕ ಪರಂಪರೆಯ ಏನು ಧರ್ಮ ಇದೆ ಅದು ಅತ್ಯಂತ ವಿಶ್ವದ ಎಲ್ಲ ಧರ್ಮಗಳಕ್ಕಿಂತಲೂ ಕೂಡ ಶ್ರೇಷ್ಠತಮವಾಗಿರ್ತಕ್ಕಂಥದ್ದು. ಅದಕ್ಕೆ ಸಮಾನವಾದದ್ದು ಅಥವಾ ಅದಕ್ಕೆ ಮಿಗಿಲಾದಂತಹ ಧರ್ಮ ಮತ್ತೊಂದು ಇಲ್ಲ ಎಂಬುದಾಗಿ ಹೇಳ್ತಾ ಈ ಮಾಧ್ಯಮದ ಮೂಲಕವಾಗಿ ಈ ನಡೆಯುವಂತಹ ಧಾರ್ಮಿಕ ಪ್ರಶ್ನೋತ್ತರ ಕಾರ್ಯಕ್ರಮ ಕಡೆಗೆ ಎಲ್ಲರೂ ಕೂಡ ಭಾಗಿಗಳಾಗಿ ಇದನ್ನು ವೀಕ್ಷಿಸಬೇಕು ಎಂಬುದಾಗಿ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಜಗದ್ಗುರು ಶ್ರೀಮನ್ಮಧ್ವಾಚಾರ್ಯ ಮೂಲಮಹಾಸಂಸ್ಥಾನ ಶ್ರೀರಾಘವೇಂದ್ರಸ್ವಾಮಿಗಳವರ ಮಠ ಮಂತ್ರಾಲಯದ ಪ್ರಸ್ತುತ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀಪಾದಂಗಳವರ ಆದೇಶದಂತೆ Dharmika Prashnottara ಕಾರ್ಯಕ್ರಮವನ್ನೇ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೇ ಕಂತಿನ ಪ್ರಶ್ನೆಗಳು ಪ್ರಾರಂಭವಾಗ್ತದೆ. ಅದು ನಮ್ಮ ಗುರುಗಳಾದಂಥ ಪೂಜ್ಯ ಗಿರಿಯಾಚಾರ್ಯರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ನಾನು ಪ್ರಶ್ನೆಗಳನ್ನು ಮಾಡಿ ಅವರ ಮೂಲಕ ಉತ್ತರಗಳನ್ನು ಪಡೆಯುವ ಪ್ರಯತ್ನವನ್ನೇ ಮಾಡೋಣ. ಸ್ವಾಮಿ, ಮೊದಲನೇ ಪ್ರಶ್ನೆ, ಇದು ಧನುರ್ಮಾಸವಾದ್ದರಿಂದ ಧನುರ್ಮಾಸದ ಬಗ್ಗೆನೇ ಒಂದು ಪ್ರಶ್ನೆಯನ್ನು ಮಾಡ್ತೇನೆ. ಧನುರ್ಮಾಸದಲ್ಲಿ ದೇವರ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ಏನಾದರೂ ನಿಯಮ ಇದೆಯಾ? ಅದರ ಬಗ್ಗೆ ಅಪೇಕ್ಷೆ ಪಡ್ತಾ ಇದ್ದಾರೆ, ದಯವಿಟ್ಟು ಹೇಳ್ರಿ.
ನೀವು ಧನುರ್ಮಾಸದಲ್ಲಿ ದೇವರ ಪೂಜೆಯನ್ನು ಯಾವಾಗ ಮಾಡಬೇಕು ಎಂಬುದಾಗಿ ಪ್ರಶ್ನೆ ಮಾಡಿದಿರಿ. ಪ್ರಮಾಣ ಈ ರೀತಿಯಾಗಿ ಹೇಳ್ತಾ ಇದೆ. ಮುಖ್ಯ ಅರುಣೋದಯ ಪೂಜಾ, ಮಧ್ಯಮ ಲುಪ್ತತಾರಕ, ಅಧಮ ಸೂರ್ಯ ಸಹಿತ, ಮಧ್ಯಾಹ್ನೇ ನಿಷ್ಫಲ ಭವಿ ಅಂತ ಪ್ರಮಾಣ ಇದೆ. ಇದರ ಅಭಿಪ್ರಾಯ ಏನಂದರೆ, ಅರುಣೋದಯ ಕಾಲದಲ್ಲಿ ಮಾಡತಕ್ಕ ಪೂಜೆ ಉತ್ತಮ ಪೂಜೆ. ಮಧ್ಯಮ ಲುಪ್ತ ತಾರಕ, ನಕ್ಷತ್ರಗಳು ಕಣ್ಮರೆ ಆದ ಮೇಲೆ ಮಾಡುವಂತಹ ದೇವರ ಪೂಜೆ ಮಧ್ಯಮ ತರಗತಿಯ ಪೂಜೆ. ಅಧಮ ಸೂರ್ಯ ಸಹಿತ, ಸೂರ್ಯೋದಯ ಆದ ಮೇಲೆ ಮಾಡಕ್ಕಂಥ ಭಗವಂತನ ಪೂಜೆ ಅದು ಅಧಮ ಕನಿಷ್ಠ ತರಗತಿಯ ಪೂಜೆ. ಮಧ್ಯಾಹ್ನೇ ನಿಷ್ಫಲ ಭವಿ, ಮಧ್ಯಾಹ್ನದಲ್ಲಿ ಭಗವಂತನ ಪೂಜೆಯನ್ನು ಧರ್ಮಾಸದಲ್ಲಿ ಮಾಡಿದ್ರೂ ಕೂಡ ಅದು ನಿಷ್ಫಲವಾಗತ್ತೆ ಎಂಬುದಾಗಿ ಪ್ರಮಾಣ ಹೇಳ್ತಾ ಇದ್ದ ಕಾರಣ ಈ ಅರುಣೋದಯ ಕಾಲದಲ್ಲಿ ಮಾಡಕ್ಕಂಥ ಅದು ಉತ್ತಮವಾದ ಪೂಜೆ ಎಂಬುದರಲ್ಲಿ ಸಂಶಯನೇ ಇಲ್ಲ.
ಎರಡನೇ ಪ್ರಶ್ನೆ, ಇದು ಕೂಡ ಧನುರ್ಮಾಸಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಸ್ವಾಮಿ. ಒಂದು, ಧನುರ್ಮಾಸದಲ್ಲಿ ಧನುರ್ನಾರಾಯಣನಿಗೆ ಸಮರ್ಪಿಸತಕ್ಕಂಥ ಹುಗ್ಗಿ ಮುಖ್ಯವಾಗಿ ಅಕ್ಕಿ ಹಾಗೂ ಹೆಸರುಬೇಳೆ ಮುಂತಾದ ಯಾವ ಪದಾರ್ಥಗಳಿಂದ ಮಾಡಬೇಕು, ಯಾವ ಪ್ರಮಾಣದಲ್ಲಿ ಆ ಪದಾರ್ಥಗಳನ್ನು ಹಾಕಬೇಕು ಅನ್ನುವಂಥ ವಿಚಾರದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕಾಗಿ ವಿನಂತಿ.
ಪ್ರಮಾಣ ಈ ರೀತಿಯಾಗಿದೆ. ಮುದ್ಗಂ ತಂಡುಲಮಾನಂ ಸ್ಯಾತ್ ಉತ್ತಮೋತ್ತಮ ಉಚ್ಯತೆ, ಮಧ್ಯಮಂ ತಂಡುಲಾದರ್ಥಂ ತದರ್ಥಂ ಮದಮಂ ಭವೇತ್, ಮಧ್ಯ ಮುದ್ಗಂ ತದ್ಯೋಣಂ ಕೇಚಿತ್ ಪ್ರಶಂಸಂತಿ ಮನೀಷಿಣಃ ಯಥಾಫಲಂ ಪ್ರಕುರ್ವೀತ ನಹಿ ತಂಡುಲಾರ್ಧತಃ ಅಂತ ಪ್ರಮಾಣ ಹೇಳ್ತಾ ಇದೆ. ಇದರ ಅಭಿಪ್ರಾಯ ಏನು ಅಂತಂದರೆ, ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಒಂದು ಪಾವು ಅಕ್ಕಿಗೆ ಒಂದು ಪಾವು ಹೆಸರುಬೇಳೆ, ಅಂದರೆ 1:1 ಈ ರೀತಿಯಾಗಿ ಹುಗ್ಗಿಯನ್ನು ತಯಾರು ಮಾಡಿದರೆ ಅದು ಉತ್ತಮೋತ್ತಮ ತರಗತಿಯ ಹುಗ್ಗಿ ಎಂಬುದಾಗಿ ಶಾಸ್ತ್ರ ಹೇಳಿದೆ. ಇನ್ನು ಒಂದು ಪಾವು ಅಕ್ಕಿಗೆ ಅರ್ಧ ಪಾವು ಹೆಸರುಬೇಳೆಯನ್ನು ಹಾಕಿ ಹುಗ್ಗಿಯನ್ನು ತಯಾರು ಮಾಡಿದರೆ ಅದು ಮಧ್ಯಮ ಪಕ್ಷ. ಇದರಂತೆ ಒಂದು ಪಾವು ಅಕ್ಕಿಗೆ ಕಾಲು ಪಾವು ಹೆಸರುಬೇಳೆ ಹಾಕಿ ಹುಗ್ಗಿಯನ್ನು ತಯಾರು ಮಾಡಿದರೆ ಅದು ಕನಿಷ್ಠ ಪಕ್ಷ. ಕೆಲವು ಜ್ಞಾನಿಗಳು ಒಂದು ಪಾವು ಅಕ್ಕಿಗೆ 2 ಪಾವು ಹೆಸರುಬೇಳೆಯನ್ನು ಪ್ರಶಂಸೆ ಮಾಡ್ತಾರೆ. ಆದರೆ ಅಲ್ಲಿ ಹೇಳ್ತಾರೆ, ಯಥಾಬಲಂ ಪ್ರಕುರ್ವೀತ ನಹಿ ತಂಡುಲಾರ್ಧದ ಅಂತ. ಇಷ್ಟು ಹೇಳಿದ್ರೂ ಕೂಡ ನಮ್ಮ ನಮ್ಮ ಶಕ್ತಿಯನುಸಾರವಾಗಿ ಯಾವ ಹುಗ್ಗಿಯನ್ನು ತಯಾರು ಮಾಡಿ ಭಗವಂತನಿಗೆ ನಿವೇದನೆ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ, ಯಾವ ಪ್ರಸಂಗದಲ್ಲೂ ಕೂಡ ನಹಿಯೇ ತಂಡುಲಾರ್ಧದ ಅಂತ ಹೇಳ್ತಾರೆ. ಅಂದರೆ ಅಕ್ಕಿಯ ಪ್ರಮಾಣ ಎಷ್ಟಿದೋ ಅದಕ್ಕಿಂತ ಅರ್ಧ ಪ್ರಮಾಣ, ಅದರ ಅರ್ಧ ಪ್ರಮಾಣಕ್ಕಿಂತ ಕಡಿಮೆ ಆಗಬಾರ್ದು ಹೆಸರುಬೇಳೆ ಅಂತ ಈ ರೀತಿಯಾಗಿ ಶಾಸ್ತ್ರದಲ್ಲಿ ಹೇಳಿ.
ಇನ್ನು ಮೂರನೇ ಪ್ರಶ್ನೆ ಬಂದು, ಕೃಷ್ಣ ಜಯಂತಿ ಬಂದಾಕ್ಷಣವೇ ನಾವೆಲ್ಲರೂ ಕೂಡ ಉಪವಾಸದಿಂದ ಇರ್ತೀವಿ. ಹಾಗಾದರೆ ಕೃಷ್ಣ ಜಯಂತಿ ಉಪವಾಸ ಮಾಡಿದಂತೆ ರಾಮ ಮೊದಲಾದ ಭಗವಂತನ ಅವತಾರದ ಜಯಂತಿಗಳಲ್ಲಿ ಯಾಕೆ ಉಪವಾಸವನ್ನು ಮಾಡೋದಿಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಸ್ವಲ್ಪ ಮಾಹಿತಿ ಕೊಡಿ.
ಪ್ರಮಾಣ ಈ ರೀತಿಯಾಗಿ ಹೇಳ್ತಾ ಇದೆ. ಸರ್ವಾಸಾಂ ಜಯಂತೀನಾಂ ಶ್ರೇಷ್ಠ ಕೃಷ್ಣಾಷ್ಟಮಿ ಮತ ಯಸ್ಮಾತ್ ಸನ್ನಿಹಿತಾತ್ಯಂತಂ ತತ್ರೈವ ಉಪೋದಯನ್ನರ ತಥಾ ಸರ್ವಾಸ್ತು ಜಯಂತೀಷು ಪೂಜಾ ಕಾರ್ಯ ವಿಶೇಷ ಸಾನ್ನಿಧ್ಯೇವ ಕರ್ತವ್ಯ ಉಪವಾಸೋ ನ ದೂರಗೆ ಇತ್ಯಭಿಧಾನಾದೇ ಕೃಷ್ಣ ಜಯಂತ್ಯಾಃ ಏವ ಸನ್ನಿಹಿತತ್ವೇನ ಶ್ರೇಷ್ಠತ್ವೇನ ಚ ಸರ್ವೇಷಾಂ ತತ್ರೈವ ಉಪವಾಸಃ ನ ರಾಮ ಜಯಂತ್ಯಾದಿಷು ತಸ್ಯಾಃ ವ್ಯವಧಾನಶ್ರವಣ. ಭಾರತೆ ರಾಜಸೂಯೆ ಚತುರ್ವಿಂಶತಿಮೇ ತ್ರೇತಾಯುಗೆ ರಾಮಾವತಾರ ಶ್ರವಣ, ಅಷ್ಟಾವಿಂಶತಿಮೇ ದ್ವಾಪರಿಗೆ ಕೃಷ್ಣಾವತಾರ ಶ್ರವಣ. ಇದಾನೀಂತನ ಕಲಿಯುಗ ಜನಾನಾಂ ರಾಮಾವತಾರಸ್ಯ ವ್ಯವಹಿತತ್ವ ಶ್ರವಣ ನ ತತ್ರ ಉಪವಾಸ ಕಾರ್ಯ. ಈ ಪ್ರಮಾಣದ ಒಟ್ಟಾರೆ ಅಭಿಪ್ರಾಯ ಏನು ಅಂತಂದರೆ, ಯಾವ ಯಾವ ಯುಗದ ಜನರಿಗೆ ಯಾವ್ಯಾವ ಭಗವಂತನ ಅವತಾರ ದಿನವೋ ಸಮೀಪದಲ್ಲಿರುತ್ತೋ ಆ ಯುಗದವರು ಆ ಜಯಂತಿಯಲ್ಲಿ ಉಪವಾಸ ಮಾಡಬೇಕು. ದೂರದಲ್ಲಿರತಕ್ಕಂತಹ ಅವತಾರದ ದಿನ ಉಪವಾಸಗಳನ್ನು ಮಾಡಬಾರದು ಅಂತ ಹೇಳ್ತಾರೆ. ಈಗ ಇಲ್ಲಿ ನಮಗೆ ಕಲಿಯುಗದ ಜನರಿಗೆ ಅತಿ ಸಮೀಪದಲ್ಲಿರತಕ್ಕಂತಹ ಭಗವಂತನ ಅವತಾರವೇ ಕೃಷ್ಣಾವತಾರ. ಆದ್ದರಿಂದ ಕೃಷ್ಣ ಜಯಂತಿಯಲ್ಲೇನೆ ಉಪವಾಸವನ್ನು ಮಾಡಬೇಕೇ ಹೊರತು ರಾಮಾದಿ ಜಯಂತಿಗಳಲ್ಲಿ ಉಪವಾಸವನ್ನು ಮಾಡಬಾರದು. ಅವೆಲ್ಲವೂ ನಮ್ಮ ಕಲಿಯುಗದ ಜನರಿಗೆ ಬಹಳ ದೂರದಲ್ಲಿರತಕ್ಕಂಥ ಅವತಾರವಾಗಿದೆ. ಆದ್ದರಿಂದ
ಇನ್ನು ಅದಾದ ನಂತರದಲ್ಲಿ ನಾವು ಯಾವುದೇ ಕರ್ಮವನ್ನು ಅನುಷ್ಠಾನ ಮಾಡಿದ ಮೇಲೆ ಕೊನೆಯಲ್ಲಿ ನಾವು ಕೃಷ್ಣಾರ್ಪಣ ಅಂತ ಹೇಳ್ತೇವೆ. ಇದಕ್ಕೆ ಕಾರಣ ಏನಿದೆ ಅನ್ನೋದ್ರ ಬಗ್ಗೆನೂ ಕೂಡ ನಮಗೆ ಮಾಹಿತಿ ಕೊಡಬೇಕಾಗಿ ಪ್ರಾರ್ಥನೆ.
ಭಾಗವತಾತ್ಪರ್ಯದ ಪ್ರಥಮ ಸ್ಕಂದ 3ನೇ ಅಧ್ಯಾಯದಲ್ಲಿ ಏತೆ ಸ್ವಾಂಶಕಲಾ ಪುಂಸಃ ಕೃಷ್ಣೋಕ್ತ ಭಗವಾನ್ ಸ್ವಯಂ ಎಂದು ಹೇಳಿದ್ದಾರೆ. ಮೂಲರೂಪಿ ಸ್ವಯಮೇವ ಎಂದು ಹೇಳಲಾಗಿದೆ. ಆಯಿ ನರಹರಿ ಆಚಾರ್ಯದ ಭಾಗವತಾತ್ಪರ್ಯ ವ್ಯಾಖ್ಯಾನದಲ್ಲಿ ಮೂಲರೂಪಸ್ಯ ಕೃಷ್ಣಶಬ್ದವಾಚ್ಯತ್ವಂ ಕೃಷ್ಣೋ ಮುಕ್ತೌ ಮುಕ್ತೌ ಇತ್ಯಾದಿ ಪ್ರಮಾಣ ಗಂತವ್ಯಂ ಜ್ಞಾತವ್ಯಂ. ಏವಂ ಕೃಷ್ಣ ಭಗವಾನೇವ ಮೂಲರೂಪ ಇವೇತಿ ಯೋಜನಾ ಉಕ್ತ ಇತ್ಯಪಿ ಉಕ್ತಂ. ಅಂದರೆ ಅಭಿಪ್ರಾಯ ಏನಪ್ಪ ಅಂದರೆ, ಭಗವಂತನ ಮೂಲ ರೂಪ ಏನಿದೆಯಲ್ಲ, ಆ ಮೂಲ ರೂಪಕ್ಕೆ ಕೃಷ್ಣ ಕೃಷ್ಣ ಎಂಬುದಾಗಿ ಹೆಸರಿದೆ. ಆದ್ದರಿಂದ ನಾವು ಏನೇ ಕ್ರಮವನ್ನು ಮಾಡಿದ್ರೂ ಕೂಡ ಅದನ್ನು ಭಗವಂತನಲ್ಲಿ ಸಮರ್ಪಣೆ ಮಾಡಬೇಕಾದರೆ ಕೃಷ್ಣಾರ್ಪಣ ವಸ್ತು ಅಂತ ಹೇಳಬೇಕು. ಇಷ್ಟೇ ಅಲ್ಲದೆ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ಗೀತೆಯನ್ನು ಉಪದೇಶ ಮಾಡತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಯತ್ಕರೋಷಿ ಯದಶ್ನಾಸಿ ಯಜ್ಜೋಷಿ ದದಾಸಿ ಯತೆ ಯತ್ತಪಸ್ಥಿತಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ ಅಂತ ಹೇಳಿದ್ದಾರೆ. ಇದರ ಅಭಿಪ್ರಾಯ ಏನಂದರೆ, ಕೃಷ್ಣ ಪರಮಾತ್ಮ ಹೇಳ್ತಾರೆ, ನೀನು ಏನೇ ಕರ್ಮ ಮಾಡಿದ್ರು ನನ್ನಲ್ಲಿ ನೀನು ಅದನ್ನು ಸಮರ್ಪಣೆ ಮಾಡುವಂತ ಹೇಳ್ತಾನಾದ ಕಾರಣ ನಾವು ಯಾವುದೇ ಕ್ರಮವನ್ನು ಮಾಡಿ ಮುಗಿಸಿದ ಮೇಲೆ ಶ್ರೀಕೃಷ್ಣಾರ್ಪಣ ವಸ್ತು ಎಂಬುದಾಗಿ ಹೇಳತಕ್ಕಂಥ ಒಂದು ಕ್ರಮ ಬಂದಿರತಕ್ಕಂಥದ್ದಾಗಿದೆ.
ಪ್ರತಿನಿತ್ಯದಲ್ಲೂ ಕೂಡ ದೇವರ ಪೂಜೆಯನ್ನು ಮಾಡಿ ದೇವರನ್ನು ಭುಜಂಗಿಸುವ ಸಂದರ್ಭದಲ್ಲಿ ತುಳಸಿ ಸಹಿತವಾಗಿ ಸಾಲಿಗ್ರಾಮವನ್ನು ಸಂಪುಟದಲ್ಲಿ ಇಟ್ಟು ಭುಜಂಗಿಸಬೇಕು ಅಥವಾ ತುಳಸಿ ಪುಷ್ಪಗಳನ್ನು ತೆಗೆದು ಸಾಲಿಗ್ರಾಮಾದಿಗಳನ್ನು ಮಾತ್ರ ಸಂಪುಟದಲ್ಲಿಟ್ಟು ಭುಜಂಗಿಸಬೇಕಾ ಅನ್ನುವ ಪ್ರಶ್ನೆ ಕೂಡ ಇದೆ.
ಈ ಪ್ರಶ್ನೆಗೆ ಶ್ರೀ ಹಂಸನಾಮಕ ಪರಮಾತ್ಮನ ಸಾಕ್ಷಾತ್ ಪರಂಪರೆಯಲ್ಲಿ ಬಂದಿರುವ ಶ್ರೀ ವರದೇಂದ್ರ ತೀರ್ಥರು ತಂತ್ರಸಾರ ಸಂಗ್ರಹ ಗ್ರಂಥಗಳಲ್ಲಿ ಹೇಳುವುದನ್ನು ಸಂಗ್ರಹಿಸಿ ತಾವು ರಚಿಸಿರುವ ದೇವಪೂಜಾ ಪದ್ಧತಿಯಲ್ಲಿ ಹೀಗೆ ಹೇಳ್ತಾರೆ. ಅರುಣೋದಯ ಸ್ನಾನಶಕ್ತಶ್ಚೇತ್ ತುಳಸ್ಯಾ ಸಹೈವ ಸಾಲಿಗ್ರಾಮ ಸ್ಥಾಪನಂ ಅಶಕ್ತಶ್ಚೇತ್ ದೇವತುಳಸಿ ಪುಷ್ಪಾಣಿ ವಿಸರ್ಜಿ. ಅಂದರೆ ಶಕ್ತನಾಗಿದ್ದರೆ, ಅರುಣೋದಯ ಕಾಲದಲ್ಲಿ ಸ್ನಾನ ಮಾಡಲು ಶಕ್ತನಾಗಿದ್ದರೆ ತುಳಸಿ ಸಹಿತವಾಗಿಯೇ ಸಾಲಿಗ್ರಾಮ ಸಂಪುಟದಲ್ಲಿ ಇಟ್ಟು ಭುಜಂಗಿಸಬೇಕು. ಒಂದು ವೇಳೆ ಅರುಣೋದಯ ಕಾಲದಲ್ಲಿ ಸ್ನಾನ ಮಾಡಲು ಅಶಕ್ತನಾಗಿದ್ದರೆ ತುಳಸಿ ಪುಷ್ಪಾದಿಗಳನ್ನು ತೆರೆದು ಕೇವಲ ಸಾಲಿಗ್ರಾಮವನ್ನು ಸಂಪುಟದಲ್ಲಿಟ್ಟು ಭುಜಂಗಿಸಬೇಕು ಅಂತ ಶ್ರೀ ವರದೇಂದ್ರ ತೀರ್ಥ ಶ್ರೀಪಾದಗಳು ಅಪ್ಪಣೆ ಮಾಡಿದ್ದಾರೆ.
ನಾಲ್ಕನೇ ಪ್ರಶ್ನೆ, ಪ್ರತಿನಿತ್ಯದಲ್ಲೂ ದೇವರ ಪೂಜೆಯನ್ನ ಮಾಡುವಾಗ ಯಾವ ದಿಕ್ಕಿಗೆ ಅಭಿಮುಖವಾಗಿ ಕುಳಿತು ಪೂಜೆಯನ್ನು ಮಾಡಬೇಕು ಅನ್ನುವ ಪ್ರಶ್ನೆಯನ್ನು ಕೆಲವರು ಕೇಳಿದ್ದಾರೆ. ಅದಕ್ಕೂ ಕೂಡ ನೀವು ಉತ್ತರವನ್ನು ನೀಡಬೇಕಾಗಿ ವಿನಂತಿ.
ಈ ವಿಷಯದಲ್ಲೂ ಕೂಡ ಶ್ರೀ ವರದೇಂದ್ರ ತೀರ್ಥರು ತಿಲಕ ಎಂಬುದರಿಂದ ಧರ್ಮಶಾಸ್ತ್ರ ಗ್ರಂಥವನ್ನು ಉದಾಹರಣೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ದೇವಂ ದಕ್ಷಿಣದ ಪೀಠೆ ಉಪವೇಶಯೇ ತದುಕ್ತಂ ತಿಲಕೆ ದೇವಂ ದಕ್ಷಿಣದ ಕೃತ್ವ ಪೂಜಾಂ ಕುರ್ಯಾದ ತಂದಿತ ಪ್ರಾಚ್ಯಾದಿನೇಮೋ ಮಾತ್ರ ವರ್ತದೆ ಚಾಧಿಕಾರಿಣ ಅಂತ ತಿಲಕ ಎಂಬತಕ್ಕಂಥ ಗ್ರಂಥದಲ್ಲಿ ಹೇಳಿದ್ದನ್ನು ಇಲ್ಲಿ ಅವರು ಕಾಣಿಸ್ತಾ ಇದ್ದಾರೆ. ಇದರ ಅಭಿಪ್ರಾಯ ಏನಂದರೆ, ಇಂತಹ ದಿಕ್ಕಿಗೆ ಕೂತ್ಕೊಂಡು ನಾವು ಪೂಜೆ ಮಾಡುವ ನಿರ್ಬಂಧವೇನೂ ಇಲ್ಲ, ಅಧಿಕಾರಿಗಳಿಗೆ ಈ ದಿಕ್ಕಿನ ನಿಯಮವಿಲ್ಲ. ಆದರೆ ದೇವರ ಪೂಜೆ ಮಾಡುವ ಮುಂದೆ ನಮ್ಮ ಬಲಭಾಗಕ್ಕೆ ದೇವರು ಬರುವಂತೆ ನಾವು ಕೂತ್ಕೊಂಡು ದೇವರ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇದು ನಮ್ಮ ಶ್ರೀಮಠದ ಸಂಪ್ರದಾಯ, ಇವತ್ತಿದ್ದಲ್ಲ, ಹಂಸನಾಮಕ ಪರಮಾತ್ಮನ ಹಿಡಿದು ಇಲ್ಲಿ ತನಕ ಇದೇ ತರಹದಲ್ಲಿ ಸಂಪ್ರದಾಯ ಇರೋದ್ರಿಂದ ಅಧಿಕಾರಿಗೆ ದಿಕ್ಕಿನ ನಿಯಮ ಇಲ್ಲ. ಇಂತಹ ದಿಕ್ಕಿಗೆ ಅಭಿಮುಖವಾಗಿ ಕೂತ್ಕೊಂಡೇ ಅವನು ಪೂಜೆ ಮಾಡಬೇಕು ಎಂಬುದೇನಿಲ್ಲ. ನಮ್ಮ ಬಲಭಾಗಕ್ಕೆ ಭಗವಂತನ ಅನ್ನ ಕೂಡಿಕೊಂಡು ಪೂಜೆ ಮಾಡಬೇಕು ಅಂತ ಶ್ರೀ ವರದೇಂದ್ರ ತೀರ್ಥ ಶ್ರೀಪಾದಗಳು ತಿಲಕ ಗ್ರಂಥದ ಆಧಾರದ ಮೇಲೆ ತಿಳಿಸ್ತಾ ಇದ್ದಾರೆ.
ಇನ್ನು ಮತ್ತೊಂದು ಪ್ರಶ್ನೆ ಅಂತಂದ್ರೆ, ಪೂಜಾ ಕಾಲದಲ್ಲಿ ದೇವರಿಗೆ ಬಿಡಿ ಹೂವನ್ನು ಏರಿಸೋದು ಶ್ರೇಷ್ಠವ ಅಥವಾ ಕಟ್ಟಿದ ಹೂವನ್ನ ಏರಿಸ್ತಕ್ಕಂಥ ಶ್ರೇಷ್ಠನ ಅನ್ನುವ ಒಂದು ಜಿಜ್ಞಾಸೆಯು ಕೂಡ ಕೆಲವರಿಗಿದೆ. ಅದ್ರ ಬಗ್ಗೆ ಕೂಡ ನೀವು ಮಾಹಿತಿಯನ್ನ ಕೊಡಬೇಕಾಗಿ ಪ್ರಾರ್ಥನೆ.
ಕಪಿಂಜಲ ಸಂಹಿತಾದಲ್ಲಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಅವಂದೇಭ್ಯ ಪ್ರದೂನೇಭ್ಯ ಬದ್ಧಮಾನ ಪ್ರಶಸ್ತಿ. ಇದರ ಅಭಿಪ್ರಾಯ ಏನಂದರೆ, ಈ ಕಪಿಂಜಲ ಸಂಹಿತೆಯ ಅಭಿಪ್ರಾಯ ಏನಂತಂದರೆ, ಬಿಡಿ ಹೂವಿನಕ್ಕಿಂತಲೂ ಕಟ್ಟಿದ ಹೂವು ಅತ್ಯಂತ ಶ್ರೇಷ್ಠವಾದದ್ದು, ಅದು ಭಗವಂತನಿಗೆ ಸಮರ್ಪಣೆ ಮಾಡಲು ಪ್ರಶಸ್ತವಾದದ್ದು. ಆದ್ದರಿಂದ ಕಟ್ಟಿದ ಹೂವನ್ನೇ ದೇವರಿಗೆ ಏರಿಸುವುದು ಪ್ರಶಸ್ತ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಒಂದು ತೀರ್ಥ ಅಂತ ನಾವು ಭಗವಂತಂದು ಸಿದ್ಧವಾಗಬೇಕಾದ್ರೆ ಏನೇನು ಅಲ್ಲಿ ಭಗವನ್ ಮೂರ್ತಿಗಳು ಅಥವಾ ಪದಾರ್ಥಗಳು ಇರಬೇಕು ಅನ್ನುವುದರ ಬಗ್ಗೆನೂ ಕೂಡ ಸ್ವಲ್ಪ ತಿಳಿಸ್ಕೊಡ್ಬೇಕಾಗಿ ಪ್ರಾರ್ಥನೆ.
ಪಾಂಚರಾತ್ರಾಗಮದಲ್ಲಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಸುದರ್ಶನಂ ಕೃಷ್ಣಮೂರ್ತಿ ದ್ವಿಚಕ್ರಾಂಕಿಮಿತ್ಯಪಿ ಚತುರ್ಣಾಂ ಯೋಗದಸ್ತೀರ್ಥಂ ಸಾಲಿಗ್ರಾಮಸ್ಯ ನಾನ್ಯತಾ. ಅಂದರೆ ತೀರ್ಥ ಅಂತ ಅನಿಸ್ಕೋಬೇಕಾದ್ರೆ ನಾಲ್ಕಿರಬೇಕು. ಯಾವ್ಯಾವುದು ಅಂತಂದರೆ, ಸುದರ್ಶನ ಇರಬೇಕು, ಕೃಷ್ಣ ಪ್ರತಿಮೆ ಇರಬೇಕು, ಅನಂತರ ಎರಡು ಚಕ್ರಾಂಕಿಗಳು ಇರಬೇಕು, ಅನಂತರ ಸಾಲಿಗ್ರಾಮ ಇರಬೇಕು. ಈ ನಾಲ್ಕು ಸೇರಿದರೆ ಆಗ ಅಭಿಷೇಕ ಮಾಡಿದ ಜಲ ತೀರ್ಥ ಅಂತ ಅನಿಸ್ಕೊಳ್ಳುತ್ತೆ. ಆದ್ದರಿಂದ ಈ ನಾಲ್ಕು ಇದ್ದು ಆ ಭಗವಂತನಿಗೆ ನಾವು ಅಭಿಷೇಕವನ್ನು ಮಾಡಿದ್ರೆ ಆ ಜಲವನ್ನು ತೀರ್ಥ ತೀರ್ಥ ಎಂಬುದಾಗಿ ಕರೀತಾರೆ.
ಇನ್ನು ಹೂವು ಹಣ್ಣು ಮುಂತಾದವುಗಳನ್ನು ಅಧೋಮುಖವಾಗಿ ಅಂದರೆ ಕೆಳಮುಖವಾಗಿ ದೇವರಿಗೆ ಸಮರ್ಪಿಸಬಾರದು ಅಂತ ಕೆಲವರು ಹಿರಿಯರು ಹೇಳ್ತಾರೆ. ಈ ವಿಷಯಕ್ಕೇನಾದರೂ ಪ್ರಮಾಣ ಇದೆಯಾ ಎಂಬುದರ ಬಗ್ಗೆ ತಿಳಿಸ್ಬೇಕು.
ಪ್ರಮಾಣ ಈ ರೀತಿಯಾಗಿ ಹೇಳ್ತಾ ಇದೆ. ಪತ್ರಂ ವಾ ಇತಿ ವಾ ಪುಷ್ಪಂ ಫಲಂ ನೇಷ್ಟಮದೋ ಮುಖಂ ಮೇ ಯಥೋತ್ಪನ್ನಂ ತಥಾ ದೇಯಂ ಬಿಲ್ವಪತ್ರಂ ಅಧೋಮುಖಂ ಅಂತ ಪ್ರಮಾಣ ಹೇಳ್ತಾ ಇದೆ. ಇದರ ಅಭಿಪ್ರಾಯ ಏನಂದರೆ, ಉದಾಹರಣೆಗೆ ವಿಳೆದೆಲೆ, ಹೂವು ಮತ್ತು ಹಣ್ಣು ಇವುಗಳನ್ನು ದೇವರಿಗೆ ಸಮರ್ಪಣೆ ಮಾಡುವಾಗ ಆಗಲಿ ಅಥವಾ ಬ್ರಾಹ್ಮಣರಿಗೆ ದಾನವಾಗಿ ಕೊಡೋದ್ರಿಂದ ಸಂದರ್ಭದಲ್ಲಿ ಆಗಲಿ ಅಧೋಮುಖವಾಗಿ ಕೊಡಬಾರದು, ಸಮರ್ಪಿಸಬಾರದು. ಆದರೆ ಇವುಗಳು ವೃಕ್ಷದಲ್ಲಿ ಯಾವ ರೀತಿಯಾಗಿ ಉತ್ಪನ್ನವಾಗಿ ಹುಟ್ಟಿರುತ್ತದೋ ಹಾಗೆಯೇ ದೇವರಿಗೆ ಸಮರ್ಪಣೆ ಮಾಡಬೇಕು ಮತ್ತು ಬ್ರಾಹ್ಮಣರಿಗೆ ದಾನವಾಗಿ ಕೊಡಬೇಕು. ಆದರೆ ಬಿಲ್ವಪತ್ರೆಯನ್ನು ಮಾತ್ರ ದೇವರಿಗೆ ಅಧೋಮುಖವಾಗಿಯೇ ಸಮರ್ಪಣೆ ಮಾಡಬೇಕು ಅಂತ ಪ್ರಮಾಣ ಹೇಳ್ತಾ ಇದೆ.
ನಾವು ಪ್ರತಿನಿತ್ಯದಲ್ಲೂ ದೇವರ ಮನೆಯನ್ನು ಶುದ್ಧಿ ಮಾಡ್ಕೊಳ್ತೀವಿ. ಶುದ್ಧಿ ಮಾಡಿಕೊಳ್ಳುವಾಗ ತೆಂಗಿನ ಕಡ್ಡಿಯಿಂದ, ಅಂದರೆ ತೆಂಗಿನ ಕಡ್ಡಿಯಿಂದ ರಚಿತವಾದ ಕಸವರಿಗೆಯಿಂದಲಾಗಲಿ ಅಥವಾ ಹಂಚಿನ ಕಡ್ಡಿ ಕಸವರಿಗೆಯಿಂದಲಾಗಲಿ ಕಸವನ್ನು ಗುಡಿಸಬಾರದು, ಹುಲ್ಲಿನ ಕಸವರಿಗೆಯಿಂದಲೇ ಗುಡಿಸಬೇಕು ಅಂತ ನಮಗೆ ಹಿರಿಯರು ಹೇಳಿದ್ದನ್ನು ನಾವು ಕೇಳಿದ್ದೀವಿ. ಇದಕ್ಕೇನಾದರೂ ಒಂದು ಪ್ರಮಾಣ ಇದೆಯಾ ಅಂಬುದ್ರ ಬಗ್ಗೆನೂ ಕೂಡ ಸ್ವಲ್ಪ ನಮಗೆ ತಿಳಿಸಿಕೊಡ್ಬೇಕು.
ಶ್ರೀಮದ್ ಆಚಾರ್ಯರು ಸದಾಚಾರ ಪ್ರದೀಪಿತ ಗ್ರಂಥವನ್ನು ಬರೆದಿದ್ದಾರೆ. ಅದಕ್ಕೆ ಅನೇಕರು ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಆನ್ನಿಕ ಕೋಗುತ್ತಮ ಅಂತ ಅದು ಕೂಡ ಒಂದು ವ್ಯಾಖ್ಯಾನ. ಅಲ್ಲಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಶನೈ ಸಮ್ಮಾರ್ಜನಂ ಕುರ್ಯಾತ್ ಮಾರ್ಜನ್ಯ ಮೃದು ಕೂರ್ಚಯ ಅಂತ ಹೇಳ್ತಾರೆ. ಅಂದರೆ ದೇವರ ಮನೆಯಲ್ಲಿ ಹುಲ್ಲಿನ ಕಸಬರಿಗೆ ಬದಲಾದ ಮೃದುವಾದ ಕಸಬರಿಗೆಯಿಂದ ದೇವರ ಮನೆಯಲ್ಲೇ ಕಸವನ್ನು ಗುಡಿಸಬೇಕು ಅಂತ ಹೇಳ್ತಾ ಇದ್ದಾರೆ.
ಇನ್ನು ಮುಂದಿನ ಪ್ರಶ್ನೆ, ದೇವರ ಪೂಜೆಗೆ ತುಳಸಿಯನ್ನೇ ಯಾವ್ಯಾವ ದಿನಗಳಲ್ಲಿ ತೆಗಿಬೇಕು, ಕಿತ್ತಬೇಕು, ಯಾವ ದಿನ ಕಿತ್ತಬಾರದು ಎಂಬುದರ ಬಗ್ಗೆಯೂ ಕೂಡ ಸ್ವಲ್ಪ ಮಾಹಿತಿಯನ್ನ ಕೊಡಬೇಕು.
ಪ್ರಮಾಣ ಈ ರೀತಿಯಾಗಿ ಹೇಳ್ತಾ ಇದೆ. ಸಂಕ್ರಾಂತೋ ಪಕ್ಷಿಯೋರಂತೆ ದ್ವಾದಶ್ಯಾಂ ನಿಶಿಸಂಧೆಯೋ ಭೌಮೆ ಭಾನೂಜ ಶುಕ್ರೇಜ ತುಳಸಿ ಲವಣಂ ತ್ಯಜೈ ಅಂತ ಪ್ರಮಾಣ ಹೇಳುತ್ತೆ. ಇದರ ಅಭಿಪ್ರಾಯ ಏನು ಅಂತಂದರೆ, 12 ಸಂಕ್ರಮಣ ಬರುತ್ತೆ ಒಂದು ವಾರದಲ್ಲಿ. 12 ಸಂಕ್ರಾಂತಿ ದಿನಗಳಲ್ಲಿ, ಹುಣ್ಣಿಮೆ ಮತ್ತು ಅಮಾವಾಸ್ಯಾ ದಿನಗಳಲ್ಲಿ, ದ್ವಾದಶಿ ದಿನದಲ್ಲಿ, ರಾತ್ರಿಯಲ್ಲಿ, ಸಂಧ್ಯಾಕಾಲದಲ್ಲಿ, ಮಂಗಳವಾರ, ಭಾನುವಾರ, ಶುಕ್ರವಾರ ಈ ದಿನಗಳಲ್ಲಿ ತುಳಸಿಯನ್ನು ಕಿತ್ತಬಾರದು ಅಂತ ಶಾಸ್ತ್ರ ಹೇಳ್ತಾ ಇದೆ. ಆದರೆ ಈ ನಿಷೇಧ ಅವೈಷ್ಣವರಿಗೆ ಅನ್ವಯಿಸುತ್ತೆ ಹೊರತು ವೈಷ್ಣವರಿಗೆ ಈ ನಿಷೇಧವು ಅನ್ವಯಿಸುವುದಿಲ್ಲ. ವೈಷ್ಣವರ ವಿಷಯದಲ್ಲಿ ವಿಷ್ಣು ರಹಸ್ಯದಲ್ಲಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ವೈಷ್ಣವಾನಂ ದೋಷಾಯ ವಿಷ್ಣು ಪ್ರೀತಿಕರತ್ವದ. ಅಂದರೆ ವೈಷ್ಣವರಿಗೆ ಈ ನಿಷೇಧ ಇಲ್ಲ.
ಅವ್ರೇನು ಹೇಳ್ತಾರೆ ಅಂದರೆ, ನಿಷಿದ್ಧ ತಿಥಿವಾರೇಷು ತುಳಸ್ಯಾರಣಂ ಮನೆ ವೈಷ್ಣವಾನಾಂ ನದೋಷಾಯ ವಿಷ್ಣು ಪ್ರೀತಿಕರತ್ವತ ಅಂತ ವಿಷ್ಣು ರಹಸ್ಯ ಹೇಳಿದೆ. ಅಂದರೆ ವಿಷ್ಣುವಿಗೆ ಅತ್ಯಂತ ಪ್ರಿಯಕರವಾದದ್ದು ಈ ತುಳಸಿ. ಆದ್ದರಿಂದ ವೈಷ್ಣವರಿಗೆ ಈ ನಿಷೇಧ ಅನ್ವಯಿಸುವುದಿಲ್ಲ. ಅವರು ನಿಷಿದ್ಧ ತಿಥಿ ವಾರಗಳಲ್ಲೂ ಕೂಡ ಅವರು ತುಳಸಿಯನ್ನು ಕಿತ್ತಬಹುದು. ಆದರೆ ದ್ವಾದಶಿ ವಿನಾ, ದ್ವಾದಶಿಯನ್ನು ಹೊರತಾಗಿ ಬಾಕಿ ನಿಷಿದ್ಧ ತಿಥಿಗಳಲ್ಲಿ ವೈಷ್ಣವರು ತುಳಸಿಯನ್ನು ಕಿತ್ತಬಹುದು ಎಂಬುದಾಗಿ ಧರ್ಮಶಾಸ್ತ್ರ ಹೇಳಿದೆ.
ಅಕ್ಷತೆ, ಅಂಗಾರ ಇವೆರಡರಲ್ಲಿ ಮೊದಲು ಯಾವುದನ್ನು ಹಚ್ಚಬೇಕು, ಆಮೇಲೆ ಯಾವುದನ್ನು ಹಚ್ಚಬೇಕು ಮತ್ತು ಅಂಗಾರವನ್ನು ಎಲ್ಲಿ ಹಚ್ಚಬೇಕು ಅನ್ನುವುದರ ಬಗ್ಗೆಯೂ ಕೂಡ ಸ್ವಲ್ಪ ಮಾಹಿತಿಯನ್ನು ಕೊಡಬೇಕಾಗಿ ವಿನಂತಿ ಸ್ವಾಮಿ.
ಮೊಟ್ಟ ಮೊದಲು ಪ್ರತಿನಿತ್ಯ ಭೋಜನ ಸಮಯದಲ್ಲಿ ಗಂಧ, ಅಕ್ಷತೆ, ಅಂಗಾರವನ್ನು ಧಾರಣ ಮಾಡಬೇಕು. ಗಂಧವನ್ನು ಧಾರಣ ಮಾಡಿದ ಮೇಲೆ ಅಕ್ಷತೆಯನ್ನು ಧಾರಣ ಮಾಡಬೇಕು. ಅಕ್ಷತೆಯನ್ನು ಧಾರಣ ಮಾಡಿದ ಮೇಲೆ ಅಂಗಾರವನ್ನು ಧಾರಣ ಮಾಡಬೇಕು. ಇದಕ್ಕೆ ಪ್ರಮಾಣ ಏನು ಅಂದರೆ, ಅಂಗಾರಂ ಪರತೋಗ್ರಾಹ್ಯಂ ಅಕ್ಷತೋಪರಿಧಾರಿ ಅಂತ ಹೇಳುತ್ತೆ. ಅಂದರೆ ಅಂಗಾರವನ್ನು ಅಕ್ಷತೆ ಹಚ್ಚಿದ ಮೇಲೆ ಅಂಗಾರವನ್ನು ಧಾರಣ ಮಾಡಬೇಕು ಅಂತ ಪ್ರಮಾಣ ಹೇಳುತ್ತೆ. ಮತ್ತು ಅಂಗಾರವನ್ನು ಎಲ್ಲಿ ಧಾರಣ ಮಾಡಬೇಕು ಅಂತ ಹೇಳಿದ್ರೆ, ಶಾಂತಾಂಗಾರಂ ಲಲಾಟಾಗ್ರೆ ಧಾರೆಯೇ ವಿಷ್ಣು ತತ್ಪರ. ಅಂದರೆ ಲಲಾಟಾಗ್ರೆ ಹಣೆಯ ಮೇಲೆ ಅಂಗಾರವನ್ನು ಹಚ್ಚಬೇಕು ಅಂತ ಹೇಳ್ತಾರೆ. ಆದ ಕಾರಣ ನಮ್ಮ ಶ್ರೀಮಠದ ಸಂಪ್ರದಾಯವು ಕೂಡ ಅದೇ ರೀತಿಯಾಗಿದೆ. ಹಂಸನಾಮಕ ಪರಮಾತ್ಮರಿಂದ ಇಲ್ಲಿಯವರೆಗೂ ಇರತಕ್ಕಂಥ ಪದ್ಧತಿ ಗಂಧವನ್ನು ಧಾರಣ ಮಾಡಿದ ಮೇಲೆ ಅಕ್ಷತೆಯನ್ನು ಧಾರಣ ಮಾಡೋದು, ಅದಾದಮೇಲೆ ಹಣೆಯಲ್ಲಿ ಮಾತ್ರ ಅಂಗಾರವನ್ನು ಧಾರಣ ಮಾಡೋದು. ಒಂದು ವೇಳೆ ಯಾರಾದರೂ ನಮ್ಮ ಮಠದ ಶಿಷ್ಯರು ಗೊತ್ತಿಲ್ಲದೆ ಅಂಗಾರವನ್ನು ಎಲ್ಲ ಕಡೆಗೂ ಹಚ್ಚಿದ್ರೆ, ಇದನ್ನು ಕೇಳಿದ ಮೇಲಿಂದ ನೀವು ಆ ಕ್ರಮವನ್ನು ಬಿಟ್ಟು ನಮ್ಮ ಶ್ರೀಮಠದ ಸಂಪ್ರದಾಯದಂತೆ ಅಕ್ಷತೆಯನ್ನು ಹಚ್ಚಿದ ಮೇಲೆ ಹಣೆಯಲ್ಲಿ ಮಾತ್ರ ಅಂಗಾರವನ್ನು ಹಚ್ಚಬೇಕು ಎಂಬುದಾಗಿ ನಾವು ಈ ಮೂಲಕ ತಿಳಿಸ್ತಾ ಇದ್ದೇವೆ.
ಇಷ್ಟೊತ್ತು ಪೂಜ್ಯ ಆಚಾರ್ಯರು ನಾವು ಕೇಳಿದ ಧಾರ್ಮಿಕ ಹಿನ್ನೆಲೆಯ ಪ್ರಶ್ನೆಗಳಿಗೆ ಅನೇಕ ಧರ್ಮಶಾಸ್ತ್ರದ ಪ್ರಮಾಣ ಗ್ರಂಥಗಳನ್ನು ಪ್ರಮಾಣವಾಗಿ ಕೊಟ್ಟು ಸೂಕ್ತವಾದ ಉತ್ತರವನ್ನು ನೀಡಿದ್ದಾರೆ. ಮುಂದಿನ ಕಂತಿನಲ್ಲಿ ಮತ್ತೆ ಕೆಲವು ಪ್ರಶ್ನೆಗಳನ್ನು ಆಚಾರ ಮೂಲಕವಾಗಿ ಕೇಳಿ ಅದರ ಉತ್ತರವನ್ನು ಪಡೆಯೋಣ. ನಮಸ್ಕಾರ ಆಚಾರ್ಯ.